ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ನ್ಯೂಸ್ ಅಟ್ 11. ನಿಮ್ ಜೊತೆ ನಾನು ಹರೀಶ್ ನಾಗರಾಜು. ಇವತ್ತು ದೆಹಲಿಗೆ ಹೋಗ್ತಿದ್ದಾರೆ ಮುಖ್ಯಮಂತ್ರಿಗಳು, ಯಾಕೆ ಏನು ಅನ್ನುವ ಒಂದಷ್ಟು ಕುತೂಹಲಗಳಂತೂ ಇದ್ದೇ ಇದೆ. ಮೊದಲ ಬ್ರೇಕಿಂಗ್ ನ್ಯೂಸ್, BS yediyurappa ದೆಹಲಿಗೆ ಹೋಗ್ತಿದ್ದಾರೆ ನಿಜ. BS yediyurappa ನವರ ಜೊತೆ ಯಾರು ಹೋಗ್ತಿದ್ದಾರೆ ಅದೊಂದಷ್ಟು ಕುತೂಹಲ ಕೆರಳಿಸ್ತಾ ಇದೆ. ನೀವು ಅನ್ಕೋತಿರ್ಬೋದು, ಸಾಮಾನ್ಯವಾಗಿ ಅವ್ರು ಹೋದ್ರೆ ಅವ್ರ ಜೊತೆ ಒಂದಷ್ಟು ಜನ ಮಂತ್ರಿಗಳು, ಮಹೋದಯರು ಎಲ್ಲರೂ ಹೋಗ್ತಿರ್ತಾರೆ ಅಂತ. ಆದ್ರೆ ಬಹಳ ಕುತೂಹಲ ಕೆರಳಿಸ್ತಾ ಇರೋದು ಅವರ ಜೊತೆ ಇವತ್ತು ಯಾರ್ಯಾರು ಹೋಗ್ತಿದ್ದಾರೆ ಅಂತ. ನ್ಯೂಸ್ 18 ಕನ್ನಡಕ್ಕೆ ಸಿಕ್ಕಿದೆ ಎಕ್ಸ್ಕ್ಲೂಸಿವ್ ಮಾಹಿತಿ, ಬ್ರೇಕಿಂಗ್ ನ್ಯೂಸ್. ಮಧ್ಯಾಹ್ನ 1 ಗಂಟೆಗೆ ಹೊರಡ್ತಾರೆ ಬೆಂಗಳೂರಿನಿಂದ ದೆಹಲಿಗೆ. HAL ಏರ್ಪೋರ್ಟ್ನಿಂದ ವಿಶೇಷ ವಿಮಾನದಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಚಾಲೆಂಜರ್ 350 ವಿಮಾನದಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ದಾರೆ. BS yediyurappa ನವರು ಸೇರಿದಂತೆ 8 ಜನರ ತಂಡ ದೆಹಲಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಯಾರ್ಯಾರು ಹೋಗ್ತಿದ್ದಾರೆ ತಂಡದ ಮಾಹಿತಿ ಲಭ್ಯ ನ್ಯೂಸ್ 18 ಕನ್ನಡದಲ್ಲಿ ಬರ್ತಾ ಇದೆ. ಹೆಸರುಗಳು ಕೂಡ BS yediyurappa ನವರು, ಅವರ ಜೊತೆ ಅವರ ಇಬ್ಬರು ಪುತ್ರರು BY Vijayendra, BY Raghavendra. ಅದಾದ್ಮೇಲೆ ಲೆಹರ್ ಸಿಂಗ್ ಹೋಗ್ತಿದ್ದಾರೆ. ಶಶಿಧರ್ ಅನ್ನುವ ಮಗದೊಂದು ಹೆಸರು ಪ್ರಸ್ತಾಪ ಆಗಿದೆ. ಅವರ ಕುಟುಂಬದಲ್ಲೊಬ್ಬರು ಶಶಿಧರ್ ಅಂತ ಇದ್ದಾರೆ, ಮೇ ಬಿ ಅವರೇ ಇರಬೇಕು ಅಂತ ಅನ್ಕೋತಾ ಇದ್ದೀವಿ. ಗಿರೀಶ್ ಹೊಸೂರು ಅವರು ಕೂಡ ಅಧಿಕಾರಿಗಳ ಪಟ್ಟಿಯಲ್ಲಿ ಅವರು ಇದ್ದಾರೆ. ಸುಧೀರ್ ಕುಮಾರ್ ಸಿಂಗ್ ಸೇರಿದಂತೆ ಅಧಿಕಾರಿಗಳು ಕೂಡ ಈ ಇನ್ಫಾರ್ಮೇಶನ್ ನಮಗೆ ಸಿಕ್ಕಿರೋದು. ಹಾಗಾಗಿ ಅದನ್ನ ನಾವು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ನ್ಯೂಸ್ 18 ಕನ್ನಡದಲ್ಲಿ ಮಾತ್ರ ಅವರ ಹೊರಡುವಿಕೆ ಮತ್ತು ಅವರ ಜೊತೆ ಯಾರ್ಯಾರಿದ್ದಾರೆ. ಸಾಮಾನ್ಯವಾಗಿ ಅವ್ರು ಹೋಗ್ಬೇಕಾದ್ರೆ ನಾವು ಗಮನಿಸಿದ್ದಾಗೆ ಅವರ ಸಂಪುಟ ದರ್ಜೆಯ ಸಚಿವರು ಮತ್ತು ಕೆಲವರು ಅವ್ರ ಜೊತೆ ಹೋಗೋದಿತ್ತು ನಿಜ. ಆದರೆ ಬಹುಶಃ ಫಸ್ಟ್ ಟೈಮ್ ಅನ್ಸುತ್ತೆ ಅವರ ಅಧಿಕಾರಕ್ಕೆ ಬಂದ ಮೇಲೆ yediyurappa ನವರು, ಅವರ ಇಬ್ಬರು ಪುತ್ರರು, ಜೊತೆಗೆ ಅಧಿಕಾರಿಗಳು ಮತ್ತು ಶಶಿಧರ್ ಅಂತ ಒಂದು ಹೆಸರು ಪ್ರಸ್ತಾಪ ಆಗಿದೆ. ಅಫ್ಕೋರ್ಸ್ yediyurappa ನವರ ಫ್ಯಾಮಿಲಿಯಲ್ಲಿ ಒಬ್ಬರು ಶಶಿಧರ್ ಅಂತ ಇದ್ದಾರೆ ನಿಜ, ಅವರೇನಾ ಅನ್ನೋದೊಂದು ಡಾಟ್ ಮಾರ್ಕ್ ಕ್ವಶನ್ ಮಾರ್ಕ್ ಹಾಕಿದ್ದೀನಿ ನಾನು, ಗೊತ್ತಿಲ್ಲ, ಬಟ್ let see. ಇನ್ನು ಗಿರೀಶ್ ಹೊಸೂರು ಅಫ್ಕೋರ್ಸ್ ಅವರೊಬ್ಬರು ಅಧಿಕಾರಿಗಳು, ಜೊತೆಗೆ ಸುಧೀಂದ್ರ ಕುಮಾರ್ ಸಿಂಗ್ ಅವರು ಕೂಡ ಅಧಿಕಾರಿಗಳ ಪಟ್ಟಿಯಲ್ಲಿದ್ದಾರೆ. ಅವರೆಲ್ಲರೂ ಕೂಡ yediyurappa ನವರ ಜೊತೆ 8 ಮಂದಿಯ ಸದಸ್ಯರು yediyurappa ನವರ ಜೊತೆ ದೆಹಲಿಗೆ ಹೊರಟಿದ್ದಾರೆ. ಮಧ್ಯಾಹ್ನ 1 ಗಂಟೆಯ ಫ್ಲೈಟ್ HAL ವಿಮಾನ ನಿಲ್ದಾಣದಿಂದ ಚಾಲೆಂಜರ್ 350 ಫ್ಲೈಟ್ನಲ್ಲಿ ಪ್ರಯಾಣ ಬೆಳೆಸ್ತಿದ್ದಾರೆ. 1 ಗಂಟೆಗೆ ಹೊರಟ್ರೆ 2, 3:30, 4 ಗಂಟೆ ಸುಮಾರಿಗೆ, 3:30 ಸುಮಾರಿಗೆ ದೆಹಲಿಯನ್ನು ರೀಚ್ ಆಗ್ತಾರೆ. ಬಹಳ ಕುತೂಹಲ ಕೆರಳಿಸಿದೆ ಇವತ್ತಿನ ಅವರ ದೆಹಲಿಯ ಭೇಟಿ. 6 ತಿಂಗಳಾದ್ಮೇಲೆ delhi.